ನಮಸ್ಕಾರ, 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಚಟುವಟಿಕೆ ಹಾಳೆ 12ಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ವೈವಿಧ್ಯತೆಗಳ ಬಗ್ಗೆ ಆರೋಗ್ಯಕರವಾದ ಮನೋಭಾವನೆ ಬೆಳೆಸಿಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆ ಹಾಳೆಗಳು ಇರುವಂತದ್ದಾಗಿದೆ. ಈಗಾಗಲೇ ನಾವು 12 ಚಟುವಟಿಕೆ ಹಾಳೆಗಳನ್ನು ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಒಂದು ವೇಳೆ ಅವುಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಇರ್ತದೆ, ಅವುಗಳನ್ನು ಕ್ಲಿಕ್ ಮಾಡಿ ನೀವು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ವೈವಿಧ್ಯತೆಗಳ ಬಗ್ಗೆ ಆರೋಗ್ಯಕರವಾದ ಮನೋಭಾವನೆ ಬೆಳೆಸಿಕೊಳ್ಳುವುದನ್ನ ಇಲ್ಲಿ ಪ್ರಾಕ್ಟೀಸ್ ಮಾಡಿಕೊಳ್ಳುವಂತದ್ದಾಗಿದೆ. ಚಟುವಟಿಕೆ 1, ನಿಮ್ಮ ತರಗತಿಯಲ್ಲಿ 5 ಜನ ಗೆಳೆಯ ಅಥವಾ ಗೆಳತಿಯರನ್ನು ಸಂದರ್ಶಿಸಿ ಈ ಕೆಳಗಿನ ಮಾಹಿತಿಯನ್ನು ಸಂಗ್ರಹಿಸಿ ಬರೆಯಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ, 5 ಜನರಿಗೆ ಸಂದರ್ಶನ ಮಾಡಿ ಬರೆಯಬೇಕಾಗಿರುವಂತದ್ದು. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ಈ ರೀತಿಯಾಗಿ ಮಾಡಬಹುದು ಅಂತ ಹೇಳಿ ಕಲೆಕ್ಟ್ ಮಾಡಿರುವಂತದ್ದಾಗಿದೆ. ನೀವು 5 ಜನರಿಗೆ ನೀವು ಸಂದರ್ಶನ ಮಾಡಿ ಬರೆಯಬೇಕಾಗಿರುವಂತದ್ದಾಗಿದೆ. ಇಲ್ಲಿ 3 ಜನರಿಗೆ ನಾವು ತೆಗೆದುಕೊಂಡಿರುವಂತದ್ದಾಗಿದೆ ಎಕ್ಸಾಂಪಲ್ಗಾಗಿ. ಗೆಳೆಯ ಅಥವಾ ಗೆಳತಿಯ ಹೆಸರನ್ನ ಇಲ್ಲಿ ಬರೀಬೇಕಾಗಿರುವಂತದ್ದು, ಅವರ ಮಾತೃಭಾಷೆಯಲ್ಲಿ ಬರೀಬೇಕಾಗಿರುವಂತದ್ದು, ಇಷ್ಟವಾದ ಉಡುಪು ಯಾವುದು ಬರಿಬೇಕಾಗಿರುವಂತದ್ದು, ಇಷ್ಟವಾದ ತಿನಿಸು ಯಾವುದು ಬರಿಬೇಕಾಗಿರುವಂತದ್ದು, ಅನುಸರಿಸುವ ಧರ್ಮ ಯಾವುದು ಅಂತ ಬರೀಬೇಕಾಗಿರುವಂತದ್ದು, ಮನೆಯಲ್ಲಿ ಆಚರಿಸುವ ಹಬ್ಬ ಹರಿದಿನಗಳು ಯಾವುದು ಅಂತ ಬರೀಬೇಕಾಗಿರುವಂತದ್ದು. ಮೊದಲನೇದಾಗಿ ಇಲ್ಲಿ ಎಕ್ಸಾಂಪಲ್ ಹೆಸರು ತೆಗೆದುಕೊಂಡಿರುವಂತದ್ದು, ನೀವು ಸಂದರ್ಶನ ಮಾಡಿರುವಂತಹ ಹೆಸರನ್ನ ಬರೆಯಬೇಕಾಗಿರುವಂತದ್ದು. ಇಲ್ಲಿ ಪ್ರೀತಿ, ಅವರ ಮಾತೃಭಾಷೆ ಕನ್ನಡ, ಇಷ್ಟವಾದ ಉಡುಪು ಚೂಡಿದಾರ ಅಥವಾ ಸಾರಿ, ಇಷ್ಟವಾದ ತಿನಿಸು ಜಾಮೂನು, ಅನುಸರಿಸುವ ಧರ್ಮ ಹಿಂದೂ ಧರ್ಮ, ಮನೆಯಲ್ಲಿ ಆಚರಿಸುವ ಹಬ್ಬ ಹರಿದಿನಗಳು ದಸರಾ, ದೀಪಾವಳಿ. ಇನ್ನು ಎರಡನೇದು ಫಾತಿಮಾ, ಅವರ ಮಾತೃಭಾಷೆ ಉರ್ದು, ಇಷ್ಟವಾದ ಉಡುಪು ಚೂಡಿದಾರ, ಇಷ್ಟವಾದ ತಿನಿಸು ಮೊಟ್ಟೆ, ಅನುಸರಿಸುವ ಧರ್ಮ ಇಸ್ಲಾಂ, ಮನೆಯಲ್ಲಿ ಆಚರಿಸುವ ಹಬ್ಬ ಹರಿದಿನಗಳು ಬಕ್ರೀದ್, ರಂಜಾನ್. ಇನ್ನು ಮೂರನೇದು ಮೇರಿ, ಗೆಳೆಯ ಅಥವಾ ಗೆಳತಿ ಹೆಸರು, ಅವರ ಮಾತೃಭಾಷೆ ಇಂಗ್ಲಿಷು, ಇಷ್ಟವಾದ ಉಡುಪು ಜೀನ್ಸು, ಇಷ್ಟವಾದ ತಿನಿಸು ಪಿಜ್ಜಾ, ಅನುಸರಿಸುವ ಧರ್ಮ ಕ್ರೈಸ್ತ, ಮನೆಯಲ್ಲಿ ಆಚರಿಸುವ ಹಬ್ಬ ಹರಿದಿನ ಕ್ರಿಸ್ಮಸ್. ಹೀಗೆ ಇನ್ನು ಉಳಿದಿರುವಂತಹ ಅಂಶಗಳನ್ನ ನೀವು ಅವರೊಂದಿಗೆ ಡಿಸ್ಕಷನ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿ 5 ಜನರಿಗೆ ಎಕ್ಸಾಂಪಲ್ ಆಗಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಹೇಗೆ ಮಾಡಬಹುದು ಅಂತ ಹೇಳಿ ಕಲೆಕ್ಟ್ ಮಾಡಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ 2, ಚಿತ್ರಗಳ ಸಹಾಯದಿಂದ ನಮ್ಮ ದೇಶದಲ್ಲಿ ಕಂಡುಬರುವ ವೈವಿಧ್ಯತೆಗಳನ್ನ ಪಟ್ಟಿ ಮಾಡಿರಿ ಅಂತ ಕೇಳಿದ್ರು. ಇಲ್ಲಿ ವೈವಿಧ್ಯತೆಗೆ ಸಂಬಂಧಿಸಿದಂತೆ ಇಲ್ಲಿ ಪಟ್ಟಿ ಮಾಡಬೇಕಾಗಿರುವಂತದ್ದು. ಇಲ್ಲಿ ಬೇರೆ ಬೇರೆ ತೆಲುಗು, ಕನ್ನಡ, ಮರಾಠಿ, ಹಿಂದಿ, ತಮಿಳು, ಮಲಯಾಳಂ, ಮರಾಠಿ ಹೀಗೆ ಭಾಷೆಗಳನ್ನ ಇಲ್ಲಿ ನೀವು ಗಮನಿಸುವಂತದ್ದಾಗಿದೆ. ಇದು ಏನಾಗಿದೆ, ಭಾಷೆಯ ವೈವಿಧ್ಯತೆ ಆಗಿರುವಂಥದ್ದು, ವಿವಿಧ ಭಾಷೆಗಳನ್ನು ಹೊಂದಿರುವಂಥದ್ದು ಆಗಿದೆ, ಬಹುಭಾಷೆಗಳು ನಮ್ಮಲ್ಲಿರುವಂಥದ್ದು ಆಗಿದೆ. ಹಾಗಾಗಿ ಭಾಷೆಯ ವೈವಿಧ್ಯತೆ ಅಥವಾ ಬಹುಭಾಷೆಗಳು. ಇನ್ನು ಎರಡನೇದು, ಇಲ್ಲಿ ಬೇರೆ ಬೇರೆ ಧರ್ಮಗಳ ಇರುವಂತದ್ದನ್ನ ನೀವು ಗಮನಿಸುವಂತದ್ದಾಗಿರುತ್ತೆ. ಇದು ಧಾರ್ಮಿಕ ವೈವಿಧ್ಯತೆ ಆಗಿರುವಂಥದ್ದು ಆಗಿದೆ. ವಿವಿಧ ಧರ್ಮಗಳು ನಮ್ಮ ದೇಶದಲ್ಲಿರುವಂತದ್ದಾಗಿದೆ. ಇನ್ನು ಸಾಂಸ್ಕೃತಿಕ, ವಿವಿಧ ರೀತಿಯಾಗಿರುವಂತಹ ಸಂಸ್ಕೃತಿ ಇಲ್ಲಿ ಪರಂಪರೆಗಳನ್ನು ನಾವು ಗಮನಿಸುವಂತದ್ದಾಗಿದೆ. ಸಾಂಸ್ಕೃತಿಕ ವೈವಿಧ್ಯತೆ ಇಲ್ಲಿ ಇರುವಂತದ್ದು ಆಗಿದೆ. ಇನ್ನು ಇಲ್ಲಿ ನೋಡ್ತಾ ಇದ್ರೆ ನೀವು ವಿವಿಧ ಭೌಗೋಳಿಕ ಪ್ರದೇಶಗಳು ವಿಭಿನ್ನವಾಗಿರುವಂತದನ್ನ ಗಮನಿಸ್ತಾ ಇದ್ದೇವೆ. ಇವುಗಳು ಭೌಗೋಳಿಕ ವೈವಿಧ್ಯತೆಗಳು ಆಗಿರುವಂತದ್ದಾಗಿದೆ. ಇನ್ನು ಇಲ್ಲಿ ನೋಡಿ, ಕಲೆ, ಇಲ್ಲಿ ವಿವಿಧ ರೀತಿಯಾಗಿರುವಂತಹ ಕಲೆಗಳು ಇರುವಂತದ್ದಾಗಿದೆ. ಕಲೆಯ ವೈವಿಧ್ಯತೆ ನಮ್ಮ ದೇಶದಲ್ಲೂ ಸಹ ಇರುವಂತದ್ದು ಆಗಿದೆ. ಇನ್ನು ಇಲ್ಲಿ ಪ್ರಕೃತಿ ದತ್ತವಾಗಿ ಬೇರೆ ಬೇರೆ ಅಂಶಗಳು ಇರುವಂತದ್ದು ಕಾಣಿಸ್ತದೆ. ಇದು ಪ್ರಾಕೃತಿಕ ವೈವಿಧ್ಯತೆ ಇರುವಂತದ್ದಾಗಿದೆ. ಇನ್ನು ವಿವಿಧ ರೀತಿಯಾಗಿರುವಂತಹ ಬೆಳೆಗಳನ್ನ ಇಲ್ಲಿ ಬೆಳೆದಿರುವಂತದ್ದು ಕಾಣಿಸ್ತಾ ಇದೆ. ಇದು ಆಹಾರ ಪದ್ಧತಿಯ ವೈವಿಧ್ಯತೆ. ಹೀಗೆ ನಮ್ಮ ದೇಶದಲ್ಲಿ ಇರುವಂತದ್ದು ಏನಾಗಿದೆ, ವೈವಿಧ್ಯಮಯ ದೇಶವಾಗಿರುವಂತದ್ದು, ವಿಭಿನ್ನತೆಯಲ್ಲೂ ಏಕತೆಯನ್ನು ಸಂಪಾದಿಸುವಂತದ್ದು. ವಿವಿಧ ಭಾಷೆ, ಧಾರ್ಮಿಕ ಆಚರಣೆ, ಸಂಸ್ಕೃತಿ, ಭೌಗೋಳಿಕ ಪ್ರದೇಶ, ಕಲೆ, ವಾಸ್ತುಶಿಲ್ಪ, ಪ್ರಾಕೃತಿಕ ವೈವಿಧ್ಯತೆ, ಆಹಾರ ಪದ್ಧತಿಯಲ್ಲಿ ವೈವಿಧ್ಯತೆ, ಉಡುಪುಗಳಲ್ಲಿ ವೈವಿಧ್ಯತೆ ಸಹ ಇರುವಂತದ್ದು ಆಗಿದೆ. ಹೀಗೆ ನಮ್ಮ ದೇಶವು ವೈವಿಧ್ಯಮಯ ದೇಶ ಆಗಿರುವಂತದ್ದು. ವಿವಿಧ ಭಾಷೆ, ಆಚಾರ, ಸಂಸ್ಕೃತಿ, ಸಂಪ್ರದಾಯ, ಉಡುಪು, ನಡುಗೆ, ತೊಡುಗೆ, ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಂತೆ ಹೊಂದಿರುವಂತದ್ದಾಗಿದೆ. ಹೀಗಾಗಿ ವೈವಿಧ್ಯಮಯ ರಾಷ್ಟ್ರ ನಮ್ಮದಾಗಿರುವಂತದ್ದು, ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಂಪಾದಿಸುವಂತದ್ದು ನಮ್ಮ ವಿಶಿಷ್ಟತೆಯಾಗಿರುವಂತದ್ದು. ಇನ್ನು ಚಟುವಟಿಕೆ 3, ನಮ್ಮ ದೇಶದ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶವಾಗಿದೆ. ಅನೇಕ ವೈವಿಧ್ಯತೆಗಳಿದ್ದರೂ ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು ಎಂಬ ಭಾವನೆಯನ್ನು ನಾವು ಹೊಂದಿದ್ದೇವೆ. ಹಾಗಾದರೆ ವೈವಿಧ್ಯತೆಯಲ್ಲಿ ಏಕತೆಯನ್ನು ಪೋಷಿಸುವ ಅಂಶಗಳು ಯಾವುವು ಎಂದು ಚರ್ಚಿಸಿ ಬರೆಯಿರಿ ಅಂತ. ಯಾವ ಒಂದು ಅಂಶಗಳು ನಮ್ಮಲ್ಲಿ ಏಕತೆಯನ್ನು ಮೂಡಿಸ್ತಾ ಇವೆ ಅಂತೇಳಿ ಬರೆಯಬೇಕಾಗಿರುವಂತಹ ವೈವಿಧ್ಯತೆಯಲ್ಲಿ ಏಕತೆಯನ್ನು ಪೋಷಿಸುವ ಅಂಶಗಳು. ಮೊದಲನೇದು ಜಾತ್ಯತೀತತೆ, ಪ್ರಜಾಪ್ರಭುತ್ವ, ಸಮಾಜವಾದಿ, ಸಾಂಸ್ಕೃತಿಕ ವೈವಿಧ್ಯತೆ, ಪರಸ್ಪರ ಅನ್ಯೋನ್ಯತೆ, ರಾಷ್ಟ್ರೀಯ ದಿನಾಚರಣೆಗಳು. ಇವು ವೈವಿಧ್ಯತೆಯಲ್ಲಿ ಏಕತೆಯನ್ನು ಮೂಡಿಸುವಂತಹ ಅಂಶಗಳನ್ನ ಒಳಗೊಂಡಿರುವಂತಹ ಅಂಶಗಳು ಆಗಿರುವಂತದ್ದಾಗಿದೆ. ಹೀಗೆ ನಾವು ಈ ಒಂದು ಚಟುವಟಿಕೆ ಹಾಳೆಯನ್ನು ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಇತರ ವಿಡಿಯೋಗಳಿಗೆ ಸಂಬಂಧಿಸಿರುವಂತಹ ಅಂಶಗಳನ್ನು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಎಲ್ಲ ವಿಡಿಯೋಗಳು ನಿಮಗೆ ಕಾಣಿಸ್ತಾ ಇರ್ತವೆ. ನಿಮಗೆ ಯಾವ ವಿಡಿಯೋ ವೀಕ್ಷಿಸಬೇಕನ್ನಿಸ್ತೋ ಆ ವಿಡಿಯೋವನ್ನ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋಗೆ ಸಂಬಂಧಿಸಿದಂತೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.